ಇಂಜಿನಿಯರ್ಗಳು, ಡಾಕ್ಟರ್ಗಳು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿಯ ಸುಧಾರಣೆಗಳನ್ನ ತರ್ತಕ್ಕಂಥ ಮಹಾನ್ ವ್ಯಕ್ತಿಗಳ ಅಧಿಕಾರವನ್ನ ಆ ರೀತಿ ಹೋದಾಗ ನನಗೆ ಯಾವ್ದೋ ಮಂತ್ರಿಗಿರಿ ಹೋಯ್ತು ಅಂದಾಕ್ಷಣಕ್ಕೆ ನನ್ಗೆ ಯಾವುದೇ ರೀತಿಯ ಬೇಸರ ಇಲ್ಲ. ನಾನು ಮುಂದೆನೂ ಕೂಡ ನನ್ನನ್ನು 35,500 ಓಟಲ್ಲಿ ಗೆಲ್ಲಿಸಿದ್ದೀರಿ. ನಾನು ಈ ಕ್ಷೇತ್ರದ ಜನರ ಸೇವೆಯನ್ನ ಮಾಡ್ತಕ್ಕಂಥದ್ದಕ್ಕೆ ನೀವೆಲ್ಲ ಕೊಟ್ಟಿರ್ತಕ್ಕಂಥ ಅಧಿಕಾರವನ್ನ ಬಳಸಿ ಮತ್ತೆ ಏನು ಮುಂದಿನ ತೀರ್ಮಾನಗಳಲ್ಲಿದ್ದಾವೆ, ನಾನು ಈ ತೀರ್ಮಾನಗಳಲ್ಲಿ ನಮ್ಮ ಸರ್ಕಾರದ ಸರ್ವ ಬೆಂಬಲವನ್ನು ಕೂಡ ಪಡೆದು ಜಿಲ್ಲೆ ಮಾಡ್ತಕ್ಕಂಥದ್ದು ಇರ್ಬೋದು, ಮತ್ತೆ ಕೇಬಲ್ ಕಾರನ್ನ ಮಾಡ್ತಕ್ಕಂಥದ್ದು ಇರ್ಬೋದು, ಮತ್ತೆ ನಮ್ಮ ತಾಲೂಕಿನ ಎಲ್ಲ ಕೆರೆಗಳಿಗೂ ಕೂಡ ನೀರನ್ನ ತುಂಬತಕ್ಕಂಥ ಕೆಲಸವನ್ನ ಮುಂದಿನ ಉಳಿದ ಅವಧಿನಲ್ಲಿ ನಾನು ತೀರಿಸ್ತೇನೆ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಪುನರುಚ್ಚಾರ ಮಾಡಿ, ಈ ಪುನರುಚ್ಚಾರ ಮಾಡ್ತಕ್ಕಂಥದ್ದಕ್ಕೆ ನಿಮ್ಮೆಲ್ಲರ ಆಶೀರ್ವಾದದ ಫಲದಿಂದ ನಾನು MLA ಆದಂತ, ಹಾಗೇನೆ ಸನ್ಮಾನ್ಯ ಸಿದ್ದರಾಮಯ್ಯವರ ಆಶೀರ್ವಾದದಲ್ಲಿ ನಾನು ಮಂತ್ರಿ ಆದಂತ. ಈಗ ಮಂತ್ರಿಗಿರಿ ಹೋಗಿದ್ದಕ್ಕೆ ಪಾಪ ಸಿದ್ದರಾಮಯ್ಯನವ್ರನ್ನ ನಾನು ಆಕ್ಷೇಪಣೆ ಮಾಡೋದಿಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಆ ಕಾರಣಗಳನ್ನ ಸಕಾಲದಲ್ಲಿ ನಾನು ಅವೆಲ್ಲವನ್ನು ಕೂಡ ನಿರೂಪಣೆ ಮಾಡ್ತೇನೆ. ಆದ್ರಿಂದ ನಾನು ಮಂತ್ರಿ ಇದ್ರು ಹೀಗೇನೆ, ಮಂತ್ರಿ ಇಲ್ಲದೆ ಇದ್ದಾಗಲೂ ಹೀಗೇನೆ. ಅದಕ್ಕೋಸ್ಕರ ಅಧಿಕಾರ ಶಾಶ್ವತ ಯಾರಿಗೂ ಇಲ್ಲ. ಮತ್ತೆ ನಾನು ಯಾವತ್ತೂ ಅಧಿಕಾರಕ್ಕೆ ಅಂಟ್ಕೊಂಡವನು ಅಲ್ಲ. ನಾಳೆ ಹೋಗ್ತದ ಅಧಿಕಾರ ಅಂದ್ರೆ ಇವತ್ತೇ ಹೋಗದಿರ್ತಕ್ಕಂಥ ಮನಸ್ಥಿತಿ ನಂದು. ಅಧಿಕಾರ ಇದ್ದಾಕ್ಷಣಕ್ಕೆ ನಾವು ದೊಡ್ಡ ಕಿರೀಟ ನಮ್ಮ ತಲೆ ಮೇಲೆ ಇರೋದಿಲ್ಲ. ಅಧಿಕಾರ ಹೋದಾಕ್ಷಣಕ್ಕೆ ಇರೋ ಕಿರೀಟ ಯಾವುದು ಬಿದ್ದೋಗೋದಿಲ್ಲ. ಆದ್ರೆ ಮಾನವ ಸಹಜ ಗುಣಗಳನ್ನ ಸದಾಕಾಲ ನಿರಂತರವಾಗಿ ನಾನು ನಮ್ಮ ಎಲ್ಲ ಕ್ಷೇತ್ರದ ಜನರ ಅಭ್ಯುದಯಕ್ಕೆ, ಅವರ ಶ್ರೇಯಸ್ಸಿಗೆ, ಅವರ ಯಶಸ್ಸಿಗೆ, ಅವರ ಮಕ್ಕಳು ಉತ್ತಮ ವಿದ್ಯಾವಂತರಾಗಲಿಕ್ಕೆ ನಾನು ಸತತವಾಗಿ ನಿರಂತರವಾಗಿ ನನ್ನ ಸಂಪೂರ್ಣ ಬೆಂಬಲವನ್ನ ನಾನು ಆ ಮಕ್ಕಳಿಗೋಸ್ಕರ ನಾನು ವಿಸ್ತರಿಸಲಿಕ್ಕೆ ಬದ್ಧನಾಗಿರ್ತೇನೆ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ, ಮುಂದಿನ ದಿನಮಾನಗಳಲ್ಲೂ ಕೂಡ ನಾನು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆ ಆಗಿದ್ದೆ. ಆದ್ರೆ ಆಯ್ಕೆ ಮಾಡಿದಂಥವ್ರು ನೀವು, ನಿಮ್ಮೆಲ್ಲರ ಕೊಡುಗೆ, ಆಶೀರ್ವಾದ ನಮ್ಮ ಜೀವಮಾನ ಪೂರ್ಣವಾಗಿ ನಾವು ಮರೀತಕ್ಕಂಥದ್ದು. ಆದ್ರಿಂದ ನನ್ನ ಅಧಿಕಾರ ಅವಧಿನಲ್ಲಿ ಏನೆಲ್ಲ ಜನಪರವಾಗಿ ಅವರ ಅಗತ್ಯತೆಗಳನ್ನ ನಾವು ಮಾಡಬಹುದಾಗಿದೆಯೋ ಆ ಎಲ್ಲ ಅಗತ್ಯತೆಗಳನ್ನ ಮುಂದುವರ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸಿ, ಇವತ್ತು ನಾನು ಬೆಳಗ್ಗೆ ಬಹಳ ಜನ ಬರ್ತಾರೋ ಬರೋಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ದೀನಿ. ಇದು ರಾಷ್ಟ್ರೀಯ ಹಬ್ಬ, ಇದು ನಮ್ಮ ನಿಮ್ಮೆಲ್ಲರ ಹಬ್ಬ. ನಾವು ರಾಷ್ಟ್ರೀಯ ಹಬ್ಬಗಳಲ್ಲಿ ಭಾಗವಹಿಸದೇ ಇದ್ರೆ ನಾವು ದೊಡ್ಡ ಲೋಪವನ್ನ ಮಾಡಿದಾಗ ಆಗ್ತದೆ. ಹಾಗಾಗಿ ರಾಜಕೀಯದ ಯಾವುದೇ ವ್ಯತ್ಯಾಸಗಳಿರ್ಬೋದು, ಏನೇ ಇರ್ಬೋದು, ಆದ್ರೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸವನ್ನ ನಿರಂತರವಾಗಿ ನಮ್ಮ ಜೀವಮಾನ ಪರ್ಯಂತ ಉಳಿಸ್ಕೊಂಡು ಹೋಗ್ತಕ್ಕಂಥ ಒಂದು ಶಕ್ತಿ, ಆ ಒಂದು ಮನಸ್ಥಿತಿ, ಆ ಸೇವೆ ಮಾಡ್ತಕ್ಕಂಥದ್ದು ನಮಗೆ ಸದಾಕಾಲ ಇರ್ಬೇಕಾಗ್ತದೆ. ನಾನು ನಮ್ಮ ಸ್ನೇಹಿತರಲ್ಲಿ ಇರ್ತೇನೆ, ನನಗೆ ಅಧಿಕಾರ ಬರ್ಲಿ ಹೋಗ್ಲಪ್ಪ, ಈ ಜನ ಏನ್ ಪ್ರೀತಿಯಿಂದ ಕಾಣ್ತಾರಲ್ಲ, ಆ ಪ್ರೀತಿಯನ್ನ ನನ್ನ ಉಸಿರು ಇರೋವರೆಗೂ ಉಳಿಸ್ಕೊಂಡು ಹೋಗೋದು ಹೇಗೆ, ಅಷ್ಟು ಶಕ್ತಿ ಭಗವಂತ ನಿಮ್ ಮೂಲಕ ಕೊಟ್ಟರೆ ಸಾಕು ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ ಅಂತೇಳಿ ನಾನು ಬಹಳಷ್ಟು ಜನ ಸ್ನೇಹಿತರು ಹೇಳ್ತೇನೆ. ನಾವು ಇವ್ರ ವಿಶ್ವಾಸ ಇದನ್ನೆಲ್ಲ ನಾವು ನೋಡಿದ್ರೆ ನಾವಿನ್ನೂ 10 ಜನ್ಮ ಎತ್ತು ಬಂದು ಸೇವೆ ಮಾಡೋದು ಕೂಡ ಕಡಿಮೆ ಅಂತಕ್ಕಂಥ ಭಾವನೆ ನನ್ನಲ್ಲಿ ಬರ್ತದೆ. ಆದ್ರಿಂದ ನಾನು ಯಾವುದೇ ರೀತಿಯಲ್ಲಿ ಯಾವುದೇ ಬೇಸರ ಏನಿಲ್ಲ ನನಗೆ, ಏನಪ್ಪ ಏನೋ ಆಗ್ಬಿಟ್ಟಿದೆ ಅಂತೇಳಿ ಅಂತ ಒಂದು ಇಲ್ಲ. ನಾನು ಇಲ್ಲಿ ತನಕ ಯಾವ ರಾಜಣ್ಣ ಇದ್ನೋ ಇನ್ನೂ 10 ಪಟ್ಟು ದೊಡ್ಡ ರಾಜಣ್ಣ ನಿಮ್ಮ ಮುಂದೆ ಇರ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ, ಅಂತಿಮವಾಗಿ ಪಾಪ ಸಿದ್ದರಾಮಯ್ಯನವ್ರ ಮೇಲೆ ಯಾರು ಆಕ್ಷೇಪಣೆ ಮಾಡಂಗಿಲ್ಲ. ಹಾಗಂದಾಕ್ಷಣಕ್ಕೆ ಯಾರ ಮೇಲೆ ಆಕ್ಷೇಪಣೆ ಮಾಡಬೇಕು ಅಂತಕ್ಕಂಥ ಪ್ರಶ್ನೆನೂ ಇಲ್ಲ, ಉತ್ತರನೂ ಇಲ್ಲ. ನಾವೆಲ್ಲರೂ ಸೇರಿ ಸಿದ್ದರಾಮಯ್ಯನವರು ಮತ್ತೆ ಏನು ರಾಹುಲ್ ಗಾಂಧಿ ಅವರು ಈ ದೇಶಕ್ಕೋಸ್ಕರ ಯುವ ಜನತೆಗೆ ಏನ್ ನಾಯಕತ್ವವನ್ನು ಕೊಡ್ತಾರೆ, ಅವರಿಗೆ ನಾವು ಬೆಂಬಲವಾಗಿ ಇರ್ತಕ್ಕಂಥ ಅಗತ್ಯ ಇದೆ ಅಂತಕ್ಕಂಥ ಮಾತನ್ನು ಹೇಳಿ, ಮತ್ತೊಮ್ಮೆ ಇಷ್ಟೊಂದು ಉತ್ಸಾಹದಿಂದ ವಿಜೃಂಭಣೆಯಿಂದ ಈ ಸ್ವಾತಂತ್ರ್ಯೋತ್ಸವನ್ನ ಆಚರಿಸ್ತಕ್ಕಂಥ ಒಂದು ಕೆಲಸವನ್ನ ನಮ್ಮ ತಾಲೂಕು ಮಟ್ಟದ ಆಚರಣಾ ಸಮಿತಿ, ಅದರ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ, ವಿಶೇಷವಾಗಿ ಪುರಸಭೆಯ ಅಧ್ಯಕ್ಷರು, ಸದಸ್ಯರುಗಳು ಮತ್ತೆ ಅಧಿಕಾರಿಗಳಿಗೂ ಕೂಡ ನಾನು ನನ್ನ ವೈಯಕ್ತಿಕ ಅಭಿನಂದನೆಗಳನ್ನ ಸಲ್ಲಿಸಿ, ಜೊತೆಯಲ್ಲಿ ಕೂಡ ನಮ್ಮ ಪೊಲೀಸರು ಕೂಡ ಅಷ್ಟೇ ಬಹಳ ಶಿಸ್ತುಬದ್ಧವಾಗಿ ಈ ಕಾರ್ಯಕ್ರಮವನ್ನ ಏರ್ಪಡಿಸಲಿಕ್ಕೆ ಅವರು ಕೂಡ ಸಹಕಾರವನ್ನು ನೀಡಿದ್ದಾರೆ. ನನಗೆ ಮಳೆ ಬಂದು ಕೆಸರಾಗ್ಬಿಡ್ತಿದ್ರಲ್ಲ, ಏನ್ ಮಾಡಿರ್ತಾರೋ ಗೊತ್ತಿಲ್ವಲ್ಲಪ್ಪ ಇವರು ಅಂತ ಬಂದೆ. ಈಗ ನೋಡಿ, ಇಲ್ಲೆಲ್ಲ ಕಡೆನೂ ಪಾಪ ಆ ಮಳೆ ಕೆಸರು ಹಾಕ್ದಂಗೆ ಎಲ್ಲ ಕ್ರಮ ತಗೊಂಡಿದ್ದಾರೆ. ನಮಗೀಗ ಬಿಸಿಲು ಕೂಡ ಬಂದಿದೆ. ಆದ್ರಿಂದ ನಮ್ಗೆ ಪ್ರಕೃತಿಯ ಸಹಾಯನೂ ಕೂಡ ನಮ್ಮ ತಾಲೂಕಿನ ಜನರಿಗೆ, ನನಗೆ, ನಿಮ್ಗೆ ಇದೆ ಅಂತ ಹೇಳಿ ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಈ ಒಂದು ಸುಸಂದರ್ಭದಲ್ಲಿ ಮುಂದಿನ ದಿನಗಳು ನಮ್ಗೆ ಇನ್ನೂ ಹೆಚ್ಚು ಆಶಾದಾಯಕವಾಗಿರ್ತವೆ. ನಮ್ಮ ಮುಂದಿನ ದಿನಗಳು ನಾವು ಹೆಚ್ಚು ನೆಮ್ಮದಿಯ ಬದುಕನ್ನ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿಯ ಒಂದು ವಿಶ್ವಾಸವನ್ನ, ಆತ್ಮವಿಶ್ವಾಸ, ದೃಢತೆಯನ್ನ ನಾವು ಇಟ್ಕೊಂಡು ನಡೆಯೋಣ ಅಂತಕ್ಕಂಥ ಸಂದೇಶವನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿ, ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ಸಾರ್ವಜನಿಕರು ಮುಂದಿಷ್ಟು ಜನ ಬರ್ತಾನೆ ಇದ್ದಿಲ್ಲ. ಬಹಳಷ್ಟು ಜನ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಕುಟುಂಬದ ಸದಸ್ಯರುಗಳು ಕೂಡ ಬಂದಿದ್ದೀರಿ. ಮಾಜಿ ಯೋಧರುಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಕೂಡ ಮಾರ್ಚ್ ಪಾಸ್ಟಲ್ಲಿ ಭಾಗವಹಿಸಿದ್ದಾರೆ. ಇವೆಲ್ಲವೂ ನೋಡಿದ್ರೆ ನಾವು ಹೊಸ ಪೀಳಿಗೆಗೆ ಉತ್ತಮವಾದಂತಹ ಸಂದೇಶವನ್ನ ಕೊಡ್ಲಿಕ್ಕೆ ಇವೆಲ್ಲ ಪೂರಕವಾದ ಅಂಶಗಳು ಅಂತೇಳಿ ನಾನು ಯಾರೆಲ್ಲ ಭಾಗವಹಿಸಿದ್ದಾರೆ, ಮಾಜಿ ಯೋಧರುಗಳು, ಅವ್ರಿಗೆಲ್ರಿಗೂ ಕೂಡ ನಾನು ವೈಯಕ್ತಿಕವಾಗಿಯೂ ಕೂಡ ಅಭಿನಂದನೆಯನ್ನ ಸಲ್ಲಿಸಿ, ಮತ್ತೊಮ್ಮೆ ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿ, ಶಿಸ್ತಿನಿಂದ ನಡೀತಕ್ಕಂಥ ರೀತಿಯಲ್ಲಿ ಮಾರ್ಚ್ ಪಾಸ್ಟ್ ಇರ್ಬೋದು, ಇನ್ನೊಂದಿರ್ಬೋದು, ಅವ್ರಿಗೆಲ್ಲ ಟ್ರೈನಿಂಗ್ ಕೊಟ್ಟಿರ್ತಾರೆ PT teachers, ಅವ್ರದೇ ಹೆಚ್ಚು ಜವಾಬ್ದಾರಿ ಇರುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.